ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ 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 ಇವತ್ತು ಯಾವ ದಿನ ಗೊತ್ತಲ್ವಾ? ಸೊ ಇಂದು ಏನು ವಿಶೇಷತೆ ಅಂತ ನೀವು ಕೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಮತ್ತು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವಂತಹ ದಿನ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಈ ಒಂದು ಡೇಟನ್ನು ಫಿಕ್ಸ್ ಮಾಡಿರುವಂತಹ ದಿನ ಆಗಿರತ್ತೆ. ಸೊ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಈ ಒಂದು ಇಪ್ಪತ್ತೈದು ಜಿಲ್ಲೆಗಳನ್ನ ತಿಳಿಸ್ಕೊಡ್ತೀನಿ. ಜೊತೆಗೇನೆ ಆ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿರುವಂತಹ ಹುಬ್ಳಿ ಮಾಧ್ಯಮದಲ್ಲಿ ಏನು ಲೈವ್ನಲ್ಲಿ ಹೇಳಿದ್ರು ನೋಡಿ, ಸೊ ಅದನ್ನೇ ಕ್ಲಿಪ್ ನಿಮ್ಮ ಮುಂದೆ ಇಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೇನೆ ಇನ್ನೊಂದು ಪೋಸ್ಟ್ ಕೂಡ ಮಾಡಿದ್ದಾರೆ, ಸೊ ಅದನ್ನು ಕೂಡ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ಕೊಂಡೆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆದರೆ ಇಪ್ಪತ್ತೈದು ಜಿಲ್ಲೆಗಳನ್ನು ನೀವು ಖಂಡಿತ ತಿಳ್ಕೊಬೇಕಾಗತ್ತೆ. ಸೊ ಯಾಕಂದ್ರೆ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬಾನೇ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಮಾಹಿತಿ ಇದೆ. ಸೊ ಎಲ್ಲ ಮಹಿಳೆಯರು ನೋಡಲೇಬೇಕಾಗಿರುವಂತಹ ಮಾಹಿತಿ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದ್ರ ಜೊತೆಗೇನೆ ಪ್ಲೀಸ್ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಒಂದು ಬಟನ್ ಒತ್ತಿದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿಬಿಡುತ್ತೆ. ಸೊ ಒಂದು ಟನ್ ಅಂತ ಒಂದು ಬಟನ್ ಒತ್ಬಿಡಿ, ಹಾಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನಾನು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಸೊ ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಗೆ ಕಾಯ್ತಾ ಇರುವಂಥವರು ಸಾಕಷ್ಟು ಲಕ್ಷಾಂತರ ಮಹಿಳೆಯರಿದ್ದಾರೆ ಈಗ. ಸೊ ಅಂತಹ ಮಹಿಳೆಯರಿಗೆ ಇಂದು ಬಿಡುಗಡೆ ಆಗ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ. ಸೊ ಒಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇಂದು ಬಿಡುಗಡೆ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಸೊ ನಿಮ್ಗೆ ಇನ್ನೂ ಕೂಡ ಈಗ ಸದ್ಯದಲ್ಲಿ ಜಮಾ ಆಗಿರ್ಬೋದು ಸಾಕಷ್ಟು ಫಲಾನುಭವಿಗಳಿಗೆ. ನಿಮ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದರೆ ಸೊ ಮೊದಲಿಗೆ ನಾನು ಯಾವ ಒಂದು ಕ್ಲಿಪ್ಗಳನ್ನು ತೋರಿಸ್ತೀನಿ, ಸೊ ಅದನ್ನು ನೋಡ್ಕೊಂಬನ್ನಿ ಮೊದಲು. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಹೇರುವಂತಹ ಮಾಹಿತಿಯನ್ನು ನೋಡ್ಕೊಂಬನ್ನಿ.
ಮೇ ಐದನೇ ತಾರೀಕಿಗೆ ಕೊನೆಯದಾಗಿ ಬಂದಿದೆ, ಆಯ್ತಾ? ಒಂದು ತಿಂಗಳು ಒಂದು ತಿಂಗಳು ಜೂನ್ ಒಂದೇ ಬರಬೇಕು ಅಲ್ವಾ? ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ತಪ್ಪು ಕಲ್ಪನೆ. ಜೂನ್ಗೂ ಕೂಡ ಈಗಾಗಲೇ ಡಿ ಬಿ ಟಿಯನ್ನು ಪುಷ್ ಮಾಡಾಗಿದೆ. Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ ಇಡೀ ರಾಜ್ಯದಲ್ಲಿ. ಇದು ಕೂಡ ಏನು ಜೂನು ಮತ್ತು ಜುಲೈ ಏನಿದೆ, ಜೂನದ ಮೊದಲು ಹಾಕ್ತೀವಿ, ಜುಲೈದು ಫಿಫ್ಟೀನ್ತ್ ನಂತರ ಹಾಕ್ತೀವಿ. ಈಗಾಗಲೇ ಡಿ ಬಿ ಟಿ ಪುಷ್ ಮಾಡಾಗಿದೆ, ಟ್ರೆಜರಿಯಿಂದ ಕ್ಲಿಯರ್ ಆಗಿ ಡಿ ಬಿ ಟಿ ಪುಷ್ ಆಗಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ಎಲ್ಲರಿಗೂ ಹಣ ಸಿಗುತ್ತೆ.
ಸೊ ನೋಡಿದ್ರಲ್ಲ, ಸೊ ಈ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು ಸ್ವತಃ ಅವರೇ ಕೊಟ್ಟಿದ್ದಾರೆ. ಲೈವ್ ಪ್ರೂಫ್ ಆಗಿ ತೋರಿಸಿದ್ದೀನಿ, ಯಾಕಂದ್ರೆ ಫೇಕ್ ನ್ಯೂಸ್ ಅನ್ಕೊಳ್ಳೋರು ಕೂಡ ಬಹಳಷ್ಟು ಜನ ಇರ್ತಾರೆ. ಸೊ ಅವರಿಗೆ ಖುದ್ದಾಗಿ ಲೈವ್ ಪ್ರೂಫ್ ಅನ್ನ ತೋರಿಸಿದ್ದೀನಿ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಹಿಂದೆ ಅದು ಜುಲೈ ಹದಿನೈದು ಕಂಡ್ರೆ, ಸೊ ಇವತ್ತೇ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಿತ್ತು ಹಿಂದ್ಗಡೆನೆ, ಸೊ ಅದು ಯಾರಿಗೆ ಬಂದಿಲ್ಲ ನೋಡಿ. ಇವತ್ತು ಹದಿನೈದನೇ ಕಂತಿನ ಹಣ, ಏನು ಹನ್ನೆರಡನೇ ಕಂತಿನ ಹಣ, ಸೊ ಇವತ್ತಿನ ಹಿಡ್ಕೊಂಡು ಆ ಒಂದು ಹನ್ನೊಂದನೇ ಕಂತಿನ ಹಣ ಹನ್ನೆರಡನೇ ಕಂತಿನ ಹಣ ಸೇರಿಸಿ ನಾಲ್ಕು ಸಾವಿರ ಅಮೌಂಟ್ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರತ್ತೆ. ಸೊ ಎಲ್ಲರ ಖಾತೆಗೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಹೋಗುತ್ತೆ ಇನ್ನು ಪ್ರತಿದಿನ. ಸೊ ಹಾಗಾದ್ರೆ ಈಗ ಇನ್ನೊಂದು ನಿಮಗೆ ನಾನು ಲೈವ್ ಪ್ರೂಫ್ ಆಗಿ ಪೋಸ್ಟ್ ಮಾಡಿರುವಂತಹ ಒಂದು ಮಾಹಿತಿಯನ್ನ ತೋರಿಸ್ತೇನೆ ಅಂತ ಹೇಳಿದ್ದೆ. ಸೊ ಅದನ್ನ ಇಲ್ಲಿ ಸೈಡ್ಗೆ ನಾನು ತೋರಿಸ್ತೀನಿ, ಸೊ ನೋಡ್ಕೊಳ್ಳಿ.
ಇಲ್ಲಿ ನೋಡಿ, ಈಗ ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ. ಚುನಾವಣೆಯ ಸಲುವಾಗಿ ಈ ಒಂದು ಜೂನ್ ತಿಂಗಳ ಹಣ ಲೇಟ್ ಆಗಿದೆ. ಸೊ ಅದರ ಸಲುವಾಗಿ ಇನ್ಮೇಲಿಂದ ಅಮೌಂಟ್ ಹಾಕ್ತೀವಂತ ಮುಂದೆ ಹೇಳಿದ್ದಾರೆ ನೋಡಿ. ಇನ್ನೆರಡು ದಿನಗಳಲ್ಲಿ ಬಿಡುಗಡೆ ಆಗಲಿದೆ. ಜುಲೈ ತಿಂಗಳದ್ದು ಇದೇ ಹದಿನೈದರೊಳಗೆ ಪಾವತಿಯಾಗಲಿದೆ. ಹದಿನೈದರೊಳಗೆ ಹನ್ನೊಂದನೇ ಕಂತಿನ ಹಣ ಪಾವತಿ ಆಗಲಿದೆ. ಹದಿನೈದನೇ ತಾರೀಕು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಲಿದೆ ಅಂತ ಕ್ಲಿಪ್ ಅಲ್ಲಿ ಹೇಳಿದ್ರು. ಅದ್ರ ಜೊತೆಗೇನೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಈಗಾಗಲೇ ಅಮೌಂಟ್ ಹೋಗಿದೆ ಅಂತ ಹೇಳ್ತಾರೆ. ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಎಷ್ಟು ಹಣ ಹೋಗಿದೆ ಅಂದ್ರೆ ಹನ್ನೊಂದು ಕೋಟಿಗಿಂತ ಹೆಚ್ಚಿನ ಹಣ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಅಮೌಂಟ್ ಹೋಗಿರುವಂಥದ್ದು. ಸೊ ಹಾಗಾದ್ರೆ ಇನ್ನೂ ಕೂಡ ನಿಮ್ಗೆ ಜಮಾ ಆಗಿಲ್ಲ ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಎಸ್ ಟಿ ಎಸ್ ಟಿ ಫಲಾನುಭವಿಗಳಿಗೆ ಇನ್ನೂ ನಮಗೆ ಅಮೌಂಟ್ ಬಂದಿಲ್ಲ, ನಾವು ಎಸ್ ಸಿ ಆದರೂ ಸಹಿತ ಅಮೌಂಟ್ ಬಂದಿಲ್ಲ ಅಂತ ತಿಳಿಸಿ. ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಸೊ ಅಲ್ಲಿ ಕೂಡ ಸಾಕಷ್ಟು ಜನ ಫಲಾನುಭವಿಗಳು ಕಮೆಂಟ್ ಮಾಡಿದ್ದಾರೆ, ನಾವು ಎಸ್ ಸಿನೇ ಎಸ್ ಟಿನೇ ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಈಗೂ ಕೂಡ ಸಾಕಷ್ಟು ಜನ ಒಂದು ಸ್ವಲ್ಪ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ಒಂದೆರಡು ಕಮೆಂಟ್ಗಳು, ಸೊ ನಮ್ಗೆ ಅಮೌಂಟ್ ಜಮಾ ಆಗಿದೆ ಹನ್ನೊಂದನೇ ಕಂತಿನ ಹಣ ಅಂತ. ಸೊ ಅದನ್ನು ಕೂಡ ನಿಮಗೆ ಈಗಾಗಲೇ ಕಮೆಂಟ್ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ಗಳನ್ನು ಚೆಕ್ ಮಾಡ್ಕೋಬಹುದು. ಸೊ ಅಲ್ಲಿ ಲೈವ್ ಪ್ರೂಫ್ ಆಗಿ ಸ್ವಲ್ಪ ಜನ ಈಗಾಗಲೇ ಅಮೌಂಟ್ ಜಮಾ ಆಗಿರುವಂಥವ್ರು ಸೊ ನಮ್ಗೆ ಜಮಾ ಆಗಿದೆ ಅಂತ ಹೇಳಿದ್ದಾರೆ. ಇವತ್ತು ಯಾರಿಗೆ ಜಮಾ ಆಗುತ್ತೆ ನೋಡಿ. ಸೊ ಎಲ್ಲರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಸಂಜೆವರೆಗೂ ಕೂಡ ಕಾಯಬೇಕಾಗತ್ತೆ, ಸಂಜೆವರೆಗೂ ಕೂಡ ಅಮೌಂಟ್ ಜಮಾ ಆಗುತ್ತೆ ವೀಕ್ಷಕರೇ. ಸೊ ಅಲ್ಲಿವರೆಗೂ ನೀವು ಕಾಯಲೇಬೇಕಾಗತ್ತೆ. ಸೊ ಈಗ ಸ್ವತಃ ಹೇರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ತಿಳಿಸಿಕೊಟ್ಟಿರುವಂಥದ್ದನ್ನು ನಾನು ಲೈವ್ ಪ್ರೂಫ್ ಆಗಿ ನಿಮಗೆ ಮುಂದೆ ಇಟ್ಟಿದ್ದೀನಿ. So S C S T ಫಲಾನುಭವಿಗಳಿಗೂ ಕೂಡ ಅಮೌಂಟ್ ಬಿಡುಗಡೆ ಆಗಿದೆ, ಅದನ್ನು ಕೂಡ ತಿಳಿಸಿದ್ದೀನಿ. ಸೊ ಈಗ ಇಪ್ಪತ್ತೈದು ಜಿಲ್ಲೆಗಳನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಕರೆಕ್ಟಾಗಿ ನೋಡ್ತಾ ಹೋಗಿ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನೋದನ್ನು ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ. ಇಷ್ಟು ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಕರ್ನಾಟಕದಾದ್ಯಂತನೇ ಹಣ ಬಿಡುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಜಿಲ್ಲೆಗಳಲ್ಲಿನೇ ಎಲ್ಲ ಫಲಾನುಭವಿಗಳಿಗೆ ಅಮೌಂಟ್ ಹಾಕಲ್ಲ. ಈ ಒಂದು ಜಿಲ್ಲೆದಲ್ಲಿರುವಂತಹ ಕೆಲವೊಂದಿಷ್ಟು ತಾಲೂಕುಗಳೇನಿರ್ತಾವಲ್ಲ, ಆ ಒಂದು ತಾಲೂಕಿನಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಮೌಂಟನ್ನು ಹಾಕ್ತಾ ಬರ್ತಾರೆ. ಸೊ ಒಟ್ಟಿಗೆ ಒಮ್ಮೆಲೆ ಜಮಾ ಮಾಡಲ್ಲ. ಒಟ್ಟಿಗೆ ಒಮ್ಮೆಲೆ ಜಮಾ ಮಾಡೋರಿದ್ರೆ ಸೊ ಎಂದೋ ಜಮಾ ಮಾಡ್ತಾ ಇದ್ರು. ಸೊ ನೀವು ಕಾಯ್ತಾ ಇರ್ತೀರ, ನಾವು ಈ ಜಿಲ್ಲೆದವರೇ ಆದರೆ ನಮ್ಗೆ ಅಮೌಂಟ್ ಬಂದಿಲ್ಲ ಯಾಕೆ ಅಂತ ನೀವು ಅನ್ಕೋಬಹುದು. ಇಲ್ಲಾಂದ್ರೆ ಫೇಕ್ ನ್ಯೂಸ್ ಅಮೌಂಟ್ ಬಂದಿಲ್ಲ ಇವತ್ತು ನಮ್ಗೆ ಫೇಕ್ ನ್ಯೂಸ್ ಅಂತ ಅನಿಸ್ಬೋದು. ಸೊ ಲೈವ್ ಪ್ರೂಫ್ ಅವ್ರು ಹೇಳಿದ್ದನ್ನೇ ನಾವು ಹೇಳ್ಕೊಟ್ಟಿದ್ವಿ, ಮತ್ತೇನಿಲ್ಲ. ಇಲ್ಲಿ ಏನು ಗೋರ್ಮೆಂಟ್ನಿಂದ ಇನ್ಫಾರ್ಮೇಷನ್ ಏನು ಬರತ್ತಲ್ಲ, ಸೊ ಅದನ್ನೇ ನಾವು ನಿಮ್ಮ ಮುಂದೆ ಇಡ್ತೀವಿ, ಅಷ್ಟೇ ನಮ್ಮ ಕೆಲಸ. ಸೊ ನೀವು ತಿಳ್ಕೊಳ್ತೀರಾ, ಫೇಕ್ ನ್ಯೂಸ್ ಅನ್ಕೋತೀರಾ, ಬಿಡ್ತೀರಾ, ನಿಮ್ಮ ಹತ್ರ ಬಿಟ್ಟಿದ್ದು. ಯಾಕಂದ್ರೆ ವೀಕ್ಷಕರೇ ಸಾಕಷ್ಟು ಜನರಿಗೆ ಗೊತ್ತಿರತ್ತೆ ಸೊ ಏನು ಸರ್ಕಾರದಿಂದ ಬರ್ತಾ ಇರತ್ತೆ ಮಾಹಿತಿ ಅನ್ನೋದನ್ನ. ಯಾಕಂದ್ರೆ ಅವರು ನ್ಯೂಸ್ ಚಾನಲಲ್ಲಿ ಕೂಡ ನೋಡ್ತಾ ಇರ್ತಾರೆ. ಸೊ ಇದೇ ಮಾಹಿತಿ ಇದೆ, ಇಲ್ಲಿ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ ಅಂತ ಅವರು ಕೂಡ ಅನ್ಕೊಂಡಿರ್ತಾರೆ ಒಬ್ಬೊಬ್ರು. ಆದ್ರೆ ಇಲ್ಲಿ ಸ್ವಲ್ಪ ಜನ ಫೇಕ್ ನ್ಯೂಸ್ ಅಂತಲೂ ಕೂಡ ಅನ್ಕೋಬಹುದು. ಯಾಕಂದರೆ ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಗೆ ಅನಿಸುತ್ತೆ. ಸೊ ಅನ್ಸೋದು ಸಹಜನೇ, ಅಮೌಂಟ್ ಬಂತಾ ಇಲ್ಲ ಅದ್ರ ಸಹಿತ ಅವ್ರು ಹೇಳ್ತಾ ಇದಾರಂತ. ಸೊ ಮೇಲ್ಗಡೆಯಿಂದ ಏನು ಇನ್ಫಾರ್ಮೇಷನ್ ಬರುತ್ತೋ ಸೊ ಅದನ್ನೇ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಸೊ ನಿಮಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದರೆ ಇನ್ ಮೇಲಿಂದ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಏನು ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ಈಗ ಯುವನಿಧಿನೂ ಕೂಡ ಅಮೌಂಟ್ ಜಮಾ ಆಗಿದೆ ಒಂಬತ್ತು ಸಾವಿರ ಗಟ್ಟಲೆ, ಅಂದರೆ ಮೂರು ಮೂರು ತಿಂಗಳದ್ದು ಒಮ್ಮೆಲೆ ಅಮೌಂಟ್ ಜಮಾ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ. ಮತ್ತು ಇಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ನೀವು ನೋಡ್ತಾ ಇರ್ಬೋದು, ಏಪ್ರಿಲ್ ತಿಂಗಳು ಕೂಡ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಜಮಾ ಆಗಿದೆ. ಇನ್ನು ಮೇ ತಿಂಗಳದ್ದು ಕೂಡ ಸ್ಟಾರ್ಟ್ ಆಗೋದಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಮುಗಿದ ಬಳಿಕ ಒಂದು ಅನ್ನಭಾಗ್ಯ ಯೋಜನೆ ಕೂಡ ಅಮೌಂಟ್ ರಿಲೀಸ್ ಮಾಡೋರಿದ್ದಾರೆ. ಸೊ ನೀವೆಲ್ಲರೂ ಕೂಡ ತಿಳ್ಕೊಬೋದು. ಸೊ ಗೃಹಲಕ್ಷ್ಮಿನೂ ಕೂಡ ಬಿಡ್ತಾರೆ ಕಣ್ರಿ. ಸೊ ಅವುಗಳನ್ನ ಬಿಟ್ಟಿದ್ದಾರೆ ಅಂದ್ರೆ ಇದನ್ನು ಕೂಡ ಹಣ ಬಿಡ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಎಲ್ಲಕ್ಕಿಂತ ಎಲ್ಲ ಯೋಜನೆಗಳಲ್ಲಿನೇ ಬೆಸ್ಟ್ ಆಪ್ಷನ್ ಆಗಿದೆ. ಸೊ ಮಹಿಳೆಯರೇ ಸ್ವತಃ ಹೇಳಿರುವಂಥದ್ದು. ಸೊ ಗೃಹಲಕ್ಷ್ಮಿ ಯೋಜನೆನೇ ಇಷ್ಟೆಲ್ಲ ಯೋಜನೆಗಳಲ್ಲಿ ಐದು ಯೋಜನೆಗಳಲ್ಲಿ ಒನ್ ಆಫ್ the best ಯೋಜನೆ ಅಂತ ಹೇಳಿರುವಂಥದ್ದು. ಸೊ ಈ ಒಂದು ಯೋಜನೆ ಕರೆಕ್ಟಾಗಿ ಐದು ವರ್ಷಗಳು ಕೂಡ ಬರುವಂಥದ್ದು, ಎಲ್ಲರ ಖಾತೆಗೆ ಜಮಾ ಆಗ್ತಿರುವಂಥದ್ದು. ಸೊ ಇವತ್ತು ನೋಡಿ ಬರುತ್ತೋ ಇಲ್ವೋ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮುಖ್ಯವಾಗಿ ಬಂದಿರೋರು ತಿಳಿಸಿ ವೀಕ್ಷಕರೇ. ಯಾಕಂದ್ರೆ ಸೊ ಒಬ್ಬ ಮತ್ತೊಬ್ಬ ವೀಕ್ಷಕರಿಗೂ ಸಾಕಷ್ಟು ವೀಕ್ಷಕರು ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ನೀವೇ ಆಧಾರ ಆಗ್ಬೇಕು. ಯಾಕಂದ್ರೆ ಬಂದಿದೆ ಅಂದ್ರೆ ಬಂದಿದೆ ಅಂತ ಹೇಳಿದ್ರೆ ಸೊ ಅವ್ರಿಗೂ ಕೂಡ ಜಮಾ ಆಗತ್ತೆ ಅನ್ನುವಂತಹ ಭರವಸೆ ಇರತ್ತೆ, ಹೌದಲ್ವಾ? ಸೊ ಅದಕ್ಕೆ ಕಮೆಂಟ್ ಮುಖಾಂತರ ತಿಳಿಸಿ. ಸಾಕಷ್ಟು ಈಗಾಗಲೇ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.